ನಿನ್ನ ಜೊತೆ ನನ್ನ ಕಥೆಯ ಇಂದಿನ ಸಂಚಿಕೆಯನ್ನು ತಿಳ್ಕೊಂಬರೋಣ. ಇನ್ನು ನಮ್ಮ ಅಜಿತ್ ಅಂತೂ ತುಂಬಾ ಕೆಂಡಾಮಂಡಲ ಕಾರ್ತಾ ಇರ್ತಾನೆ. ಯಾಕಂದರೆ ಅಂಜನಾ ಮಾಡಿರೋ ಒಂದು ತಪ್ಪು ನಿಮಗೆ ಗೊತ್ತಿರುತ್ತೆ. ಇನ್ನು ನಮ್ಮ ಭೂಮಿ ಕತ್ತು ಇಸ್ಕಿ ಅವಳು ದೊಡ್ಡ ತಪ್ಪು ಮಾಡಿರ್ತಾಳೆ. ಇದನ್ನು ಕಂಡಂಥ ಅಜಿತ್ಗೆ ತುಂಬಾ ಕೋಪ ಬಂದಿರುತ್ತೆ. ದೇವಯಾನಿ ಏನಾದರೂ ನಾಟಕ ಮಾಡಿ ಅಜಿತ್ ಕಡೆಯಿಂದ ಅವಳನ್ನ ಬಿಡಿಸ್ಕೊಳ್ತಾರೆ. ಇನ್ನು ನಮ್ಮ ಅಜಿತ್ ಅವರು ಹೊರಗಡೆ ಹೋದಾಗ ದೇವಯಾನಿ ಫುಲ್ಲು ಎಲ್ಲ ಸತ್ಯನೇ ಹೇಳ್ತಾಳೆ. ಇನ್ನು ಶ್ರವಣ್ ಮಗಳೇ ಇನ್ನು ಈ ಭೂಮಿ ಅಂತ ಎಲ್ಲನೂ ಸಹ ಹೇಳ್ಬಿಡ್ತಾಳೆ. ಸೊ ಇವರ ಒಂದು ಕಾರಣಕ್ಕೆ ಅಂದರೆ ಶ್ರವಣ್ ಈ ರೀತಿಯ ಒಂದು ದಿಕ್ಕಾಪಾಲಾಗೋಕ್ಕೂ ಸಹ ನಾನೇ ಕಾರಣ. ಅವನು ಅವ್ರ ಹೆಂಡ್ತಿ ಮಕ್ಕಳು ಹೆಂಗೆ ದೂರ ಇದ್ದಾರೋ ನಾನು ಸೊ ನನ್ನ ಅಂದರೆ ನಿಮ್ಮ ಅಪ್ಪನನ್ನು ಕಳೆದುಕೊಳ್ಳೋಕ್ಕೆ ಈ ಒಂದು ಶ್ರವಣ್ ಇನ್ಸ್ಪೆಕ್ಟ್ರೇ ಕಾರಣ. ಅದರಿಂದ ಈ ರೀತಿಯ ಒಂದು ಸನ್ನಿವೇಶದಿಂದ ನಾನು ಸಹ ಇವ್ರಿಗೆ ಈ ರೀತಿಯ ಶಿಕ್ಷೆ ಕೊಟ್ಟಿದ್ದೀನಿ, ಶಾರದಾನ ದೂರ ಮಾಡಿದ್ದೀನಿ. ಈ ಭೂಮಿ ಸಹ ಇವಳೆ, ಈ ಭೂಮಿನೇ ಮನಸ್ವಿನಿ ಅನ್ನೋದು ಸಹ ನಮ್ಮ ಶ್ರವಣ್ಗೂ ಸಹ ಗೊತ್ತಿಲ್ಲ ಅಂತ ಎಲ್ಲ ಒಂದು ನಿಜವನ್ನು ಅಂಜನಂಗೆ ಹೇಳ್ತಾರೆ. ಅಂಜನಂಗಂತೂ ಈ ಒಂದು ಸತ್ಯವನ್ನು ತೊಡ್ಕೊಳ್ಳೋಕ್ಕೆ ಆಗಲ್ಲ. ಹೌದಾ ಮಮ್ಮಿ, ನೀನು ಹೇಳಿರೋದಂತೂ ನನಗಂತೂ ಸಹಿಸೋಕ್ಕಾಗ್ತಾ ಇಲ್ಲ ಅಷ್ಟು. ಈ ಒಂದು ನಿಜನ ನಾವು ಹೆಂಗೆ ಸ್ಪೇಸ್ ಏನಾದರೂ ಮಾಡಿ ಈ ಭೂಮಿನ ಇಲ್ಲಿಂದ ಓಡಿಸ್ಲೇಬೇಕು, ಇಲ್ಲ ಇವಳಿಗೆ ಒಂದು ಸರ್ವನಾಶ ಮಾಡಲೇಬೇಕು ಇವಳನ್ನ ಅಂತ ಹೇಳ್ಬಿಟ್ಟು ಅಂಜನಾ ಪ್ಲ್ಯಾನ್ ಮಾಡ್ತಾಳೆ. ಯಾಕಂದರೆ ಇವಳು ಏನಾದರೂ ಈ ಮನೆಯ ಮೊಮ್ಮಗಳು ಅಂತ ಗೊತ್ತಾಗ್ಬಿಟ್ರೆ ನಮ್ಮನ್ನಂತೂ ಇಲ್ಲಿ ಇರ್ಸೋಕ್ಕೆ ಬಿಡಲ್ಲ, ನಮ್ಗೆ ಯಾವ ರೀತಿಯ ಮರ್ಯಾದೆ ಇಲ್ಲ, ಅಜಿತ್ತು ಸಹ ನನಗೆ ಸಿಗಲ್ಲ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಳೆ. ಇನ್ನು ಎಲ್ಲ ಸತ್ಯನ ತಿಳ್ಕೊಂಡಂತಹ ಅಂಜನಾ ಒಳಗೆ ಕೆಂಡಾಮಂಡಲ ಕಾರ್ತಾ ಇರ್ತಾಳೆ. ಇನ್ನು ಅಷ್ಟರಲ್ಲಿ ಇವರಿಬ್ಬರು ಮಾತಾಡ್ತಿರೋದನ್ನಂತ ಕೇಳಿಸ್ಕೊಂಬಿಟ್ಟ ನಮ್ಮ ಶ್ರವಣಲ್ಗೆ ಎಂಟ್ರಿ ಕೊಡ್ತಾನೆ. ಅಂದರೆ ಶ್ರವಣ್ ಬಂದಿದ್ದ ತಕ್ಷಣ ನಮ್ಮ ಅಂಜನಾಂಗು ಮತ್ತು ದೇವಯಾನಿಗೂ ಶಾಕ್ ಆಗ್ಬಿಡ್ತಾರೆ. ಏನದು, ಏನು ಶ್ರವಣ್ ಮನಸ್ವಿನಿ ಅಂತ ಮಾತಾಡ್ತಾ ಇದ್ರಲ್ಲ ಅಂತ ಹೇಳ್ತಾನೆ. ಇನ್ನು ಸೊ ದೇವಯಾನಿ ಫುಲ್ ಶಾಕ್ ಆಗಿ, ಹಾಂ ಏನು ಶ್ರವಣ್, ಏನೂ ಇಲ್ಲ ಏನೂ ಇಲ್ಲ, ಏನೋ ಕೇಳಿಸ್ಕೊಂಡ್ರಾ, ಹಂಗೇನಿಲ್ಲ ದೇವಯಾನಿ, ಏನೋ ನೀವು ಶ್ರವಣ್ ಮತ್ತು ಮನಸ್ವಿನಿ ಅಂದ್ರಲ್ಲ, ಓ ಹೌದಾ, ನಾವು ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ದೋ ಶ್ರವಣ್ ಅಂತ ಅಂದಾಗ, ಹೌದು ನೀನಿಲ್ಲ ಅಂದಿದ್ರೆ ಇವತ್ತು ನಮ್ಮ ಮನಸ್ವಿನಿ ಸಿಗ್ತಾ ಇರಲಿಲ್ಲ, ಸೊ ನೀನೇ ನನ್ನ ಒಂದು ಈ ಮನಸ್ವಿನಿ ಸಿಗೋಕ್ಕೆ ಕಾರಣ ಹಂಗೆ ಅಂತ ಹೇಳಿದಾಗ ಸೊ ನಮ್ಮ ದೇವಯಾನಿ ಹೌದು ಹೌದು ಅಂತ ಹೇಳಿ ಅಲ್ಲಿಗೆ ಸರಿ ಮಾಡ್ತಾಳೆ. ಆದರೆ ಇಲ್ಲಿ ನಡೆದಿರುವಂತಹ ಒಂದು ಯಾವುದೇ ರೀತಿಯ ಘಟನೆ ಸಹ ನಮ್ಮ ಶ್ರವಣ್ಗೆ ಗೊತ್ತಾಗೋಲ್ಲ. ಇನ್ನು ಮತ್ತೊಂದು ಕಡೆ ಅಜಿತ್ತು ಸ್ಟೇಷನ್ಗೆ ಹೋಗಬೇಕಾಗಿರುತ್ತೆ. ಸೊ ಸಮಯ ಆಗಿರುತ್ತೆ. ಆಗ ಭೂಮಿ ಸೊ ನಾನಿವತ್ತು ಸ್ಟೇಷನ್ಗೆ ಬರಲ್ಲ, ನನಗೆ ಇವತ್ತು ಸೊ ಮೂಡಿಲ್ಲ ಅಂತ ಹೇಳಿದಾಗ, ಯಾಕೆ ಯಾಕೆ ಸ್ಟೇಷನ್ಗೆ ಬರಲ್ವಾ ಅಂತ ಕೇಳಿದೆ. ಇಲ್ಲ ಇಲ್ಲ ಯಾಕೋ ಸಾಹೇಬ್ರ ನನಗೆ ಇವತ್ತು ಇಂಟ್ರೆಸ್ಟ್ ಇಲ್ಲ, ನೀವೇ ಹೋಗಿ ಬನ್ನಿ ಅಂದಾಗ ಸೊ ನಮ್ಮ ಅಜಿತ್ತು ಹೌದಾ, ಸೊ ಅಂದರೆ ಅಜಿತ್ಗೆ ಈಗ ಸ್ವಲ್ಪ ಸ್ವಲ್ಪನೇ ಸೊ ಭೂಮಿ ಮೇಲೆ ಪ್ರೀತಿ ಉಂಟಾಗ್ತಾ ಇರುತ್ತೆ, ಆದರೆ ಹೇಳ್ಕೊಳ್ಳಲ್ಲ. ಇನ್ನು ನಮ್ಮ ಸಾಹೇಬ್ರು ಭೂಮಿ ನೀನು ಬರಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ, ಪ್ಲೀಸ್ ಬಾ ಭೂಮಿ ಅಂತ ಹೇಳ್ಬಿಟ್ಟು ಬಲವಂತ ಮಾಡ್ತಾ ಇರ್ತಾನೆ. ಹೌದಾ, ಅಷ್ಟೊಂದು ಕಾಳಜಿನಾ ನನ್ನ ಮೇಲೆ, ಸೊ ನಾನು ಬರಲಿಲ್ಲ ಅಂದರೆ ಅಷ್ಟೊಂದು ಬೇಜಾರಾಗುತ್ತಾ ಹಂಗೆ ಅಂತ ಕೇಳಿದಾಗ ಭೂಮಿ, ಏ ಹಾಗೇನಿಲ್ಲ ಭೂಮಿ, ನೀನು ಕಾಫಿ ಮಾಡಿಕೊಟ್ರೆ ತಲೆನೋವು ಫುಲ್ಲು ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದೀನಿ. ನೀನೇನಾದರೂ ಅಲ್ಲಿ ಕಾಫಿ ಮಾಡಿಕೊಟ್ರೆ ಎಲ್ಲರಿಗೂ ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾನೆ. ಹೌದಾ, ಸರಿ ಹಾಗಾದರೆ ಹೋಗೋಣ ನಡಿ ಅಂತ ಹೇಳ್ತಾಳೆ. ಇನ್ನು ಇದನ್ನು ಕೇಳಿಸ್ಕೊಂಡಂತಹ ಸತ್ಯಣ್ಣ ನಮ್ಮ ಅಜಿತ್ತು ಏನು ನಾಟಕ ಮಾಡ್ತಾನೆ, ಬೆಟ್ಟದಷ್ಟು ಪ್ರೀತಿ ಮನಸ್ಸಲ್ಲಿ ಇಟ್ಕೊಂಡು ಸೊ ಯಾವುದೇ ರೀತಿಯ ಹೇಳ್ಕೊಳ್ದಂಗೆ ಎಷ್ಟು ನಾಟಕ ಆಡ್ತಾ ಇದ್ದಾನೆ ಅಂತ ಅಂದ್ಕೊತಾನೆ. ಇನ್ನು ಮತ್ತೆ ಹೊರಗಡೆ ಸೊ ಅಲ್ಲಿ ಭೂಮಿಯ ಅಂದರೆ ಭೂಮಿ ಮತ್ತು ಶ್ರವಣ್ ನಿಂತಿರ್ತಾರೆ. ಅಲ್ಲಿ ಇನ್ನೇನು ಸೊ ಒಂದು ದೇವಸ್ಥಾನದ ಅಂದರೆ ಒಂದು ಕಾರ್ಯಕ್ರಮ ಇರ್ತದೆ ಅಂತ ಎಲ್ಲ ಫುಲ್ಲು ಎಲ್ಲ ರೆಡಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿಗೆ ಇನ್ನೇನು ಸೊ ಅವಳು ಎಂಟ್ರಿ ಕೊಡ್ತಾರೆ ಈ ಕಡೆ ಇದಕ್ಕೆ ಬರೋಕ್ಕೆ, ಪೂಜೆಗೆ ಇನ್ನೇನು ಬರಬೇಕು. ಸೊ ಅಲ್ಲಿ ಬಾಗ್ಲ ಹತ್ರ ಅಂದರೆ ಗೇಟ್ ಹತ್ರ ಒಬ್ಬ ಹೆಂಗಸು ಸಹ ನಿಂತಿರ್ತಾಳೆ. ತುಂಬ ಗಲೀಜಾದ ಬಟ್ಟೆಯನ್ನು ಹಾಕಿರ್ತಾಳೆ. ಇದನ್ನು ನೋಡಿದಂಥ ಅಂಜನಾ ಇವಳನ್ನ ಯಾರು ಒಳಕ್ಕೆ ಬಿಟ್ಟೋರು ಅಂತ ಕೇಳ್ತಾ ಇರ್ತಾಳೆ ಭೂಮಿ. ಸೊ ಇವರು ಸಹ ಮನುಷ್ಯರಲ್ವಾ, ಇವರೇನು ಕೆಟ್ಟವರಾ, ಸೊ ಇವ್ರಿಗೂ ಸಹ ಹೊಟ್ಟೆ ಇರುತ್ತೆ, ಸೊ ಇವರು ಒಬ್ಬರು ಮನುಷ್ಯರು ಅಂತ ಹೇಳ್ತಾ ಇರ್ತಾರೆ. ಇದನ್ನು ಕೇಳಿದಂತಹ ಅಂಜನಾ ತುಂಬ ಕೋಪಗೊಳ್ತಾರೆ. ಯಾರು ಆದರೂ ಭೂಮಿ ಮತ್ತು ಶ್ರವಣ್ ಆ ಹೆಂಗಸ್ನ ಒಳಕ್ಕೆ ಬಿಡ್ತಾರೆ. ಯಾಕಂದರೆ ಅವರು ಸಹ ಪೂಜೆಗೆ ಅದೇ ಸೀತಾರಾಮ ಕಲ್ಯಾಣಕ್ಕೆ ಬರಲಿ, ಸೊ ಊಟ ಮಾಡ್ಕೊಂಡು ಹೋಗಲಿ, ಅವ್ರ ಬಟ್ಟೆ ಗಲೀಜಾದರೆ ಏನು ಅಂತ ಹೇಳ್ತಾರೆ. ಸೊ ಇದನ್ನು ನೋಡಿದಂಥ ಅಂಜನಂಗೆ ತುಂಬ ಕೋಪ ಬರುತ್ತೆ, ಯಾರ್ಯಾರನ್ನ ಒಳಕ್ಕೆ ಬಿಟ್ಕೊತಾರೆ ಅಂತ ಹೇಳ್ಬಿಟ್ಟು. ಆದರೆ ಆ ಒಂದು ಅಲ್ಲಿರುವಂತಹ ಶಾರದಾ ಅಂದರೆ ಭೂಮಿಗೆ ತನ್ನ ತಾಯಿ ಅನ್ನೋದು ಏನಾದರೂ ಗೊತ್ತಾಗುತ್ತಾ, ಅಥವಾ ಅಲ್ಲಿರೋಂತಹ ಶ್ರವಣ್ಗೆ ತನ್ನ ಹೆಂಡತಿ ಶಾರದಾ ಅನ್ನೋದ್ರು ಏನೋ ಅನ್ನೋದು ಸಹ ಗೊತ್ತಾಗುತ್ತೋ ಅನ್ನೋದು ನಾವು ಕಾಯ್ದು ನೋಡಬೇಕಾಗಿದೆ. ಯಾಕಂದರೆ ತನ್ನ ಹೆಂಡತಿ ಮತ್ತು ತನ್ನ ಮಗಳು ಅಲ್ಲೇ ಇರೋದು ಎಲ್ಲ ಒಂದು ಸತ್ಯ ಶ್ರವಣ್ಗೆ ಇನ್ನೇನು ತಿಳಿಯುತ್ತೆ ಅನ್ನೋದು ನಮಗೆ ಖಚಿತಪಡಿಸಿದೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. Take care, bye.